ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ, ಸಪೋರ್ಟ್ ಮಾಡಿ, ನೋಡಿ. ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆಲ್ಮೋಸ್ಟ್ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ಲೀಸ್, ನಿಮ್ಮ ಬ್ಲೆಸ್ಸಿಂಗ್ಸು ತುಂಬ ಇಂಪಾರ್ಟೆಂಟ್ ನನಗೆ. ನನ್ನ ವೀಡಿಯೋಸ್ನ ನೋಡಿ, subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟು, ಸಜೆಷನ್ಸು ತುಂಬ ಇಂಪಾರ್ಟೆಂಟ್ ನನಗೆ. ನಾನು ನಾರ್ಮಲ್ ಹೌಸ್ ವೈಫು. ಮನೆಯಲ್ಲ ಏನಾದರೂ ಕೂತ್ಕೊಂಡು ಮಾಡೋಣ ಅಂತಂದಾಗ ನನಗೆ ಎರಡು ಚಿಕ್ಕ ಮಕ್ಕಳಿದ್ದಾವು. ಹಾಗಾಗಿ ಹೊರಗೆ ಹೋಗಿ ಅರ್ನ್ ಮಾಡೋಕ್ಕೆ.
ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ನನ್ನ ವೀಡಿಯೋಸ್ ಎಲ್ಲ ನೋಡಿ, ಚಾನಲ್ನ subscribe ಮಾಡಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಇದನ್ನು ಹೊಸ ಮನೆ ಅಂದರೆ ಬಾಡಿಗೆ ಮನೆ ನೋಡ್ತಾ ಇದ್ವಾ ನಾವು. ಅವರು ಕೂಡ ಗಂಗಾವತಿಲೇ ಇರ್ತಾರೆ ಇನ್ನು ಮುಂದೆ. ಹಾಗಾಗಿ ಅವ್ರ ಮನೆಯದು ಹಾಲುಕ್ಸೋದು ಹೋಗ್ತಾ ಇದ್ದೀವಿ. ಅದು ನಮ್ಮ ಮನೆಯಿಂದ ಸ್ವಲ್ಪ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಬೆಳಗ್ಗೆ ಇವಾಗ ಎಂಟು ಗಂಟೆ ಎಲ್ಲ ಆಗಿದೆ. ಅಲ್ಲಿ ಹೋಗಿ ಮನೆ ಹಾಲುಕ್ಸಿ ಪೂಜೆ ಮಾಡಿಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ತಂಗಿ ಅಂದರೆ ನಮ್ಮ ಮೈದುನನ ಹೆಂಡತಿ, ಅವರು ಫಸ್ಟ್ಗೆ ಬೈಕಲ್ಲಿ ಹೋಗಿದ್ದರು. ಮತ್ತು ವಾಪಸ್ಸು ನಮ್ಮ ಮೈದುನ ಕಾರ್ ತೊಗೊಂಬಂದರು. ಪಾಪು ಎಲ್ಲ ಇರೋದಕ್ಕೆ ಕಂಫರ್ಟ್ ಆಗಲ್ಲಲ್ಲ, ಹಾಗಾಗಿ ನಾವು ಈಗ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀವಿ. ನಮ್ಮ ಗಂಗಾವತಿ ನೋಡಿ ಇದು. ನಮ್ಮದು ವಾಟ್ರ್ ಪ್ಲ್ಯಾಂಟ್ ಇದೆಯಲ್ಲ, ಅದ್ರ ನಿಯರೇ ಇದೆ. ಇವಾಗ ಹೊಸ ಮನೆ ಮಾಡ್ತಾ ಇದ್ದೀವಲ್ಲ, ರೆಂಟಿಗೆ ಹೋಗ್ತಾ ಇದ್ದೀವಲ್ಲ, ಅಲ್ಲಿಗೆ ನಮಗೆ ಅಲ್ಲಿ ಹೋಗೋಕ್ಕೆ ವಾಕೇಬಲ್ ಡಿಸ್ಟೆನ್ಸ್ ಮತ್ತು ಪ್ಲ್ಯಾಂಟ್ ನೋಡ್ಕೊಳ್ಳೋಕ್ಕೂ ಬೇಕಲ್ಲ. ಹಾಗಾಗಿ ಇವಾಗ ನಾ ಈ ಪ್ಲ್ಯಾಂಟಿಗೆ, ವಾಟರ್ ಪ್ಲ್ಯಾಂಟಿಗೆ ಮತ್ತು ನಮ್ಮ ಮನೆಗೆ ಒಂದು ನಾಲ್ಕು ಕಿಲೋಮೀಟ್ರ್ ಒನ್ ವೇ ಡಿಸ್ಟೆನ್ಸ್ ಇದೆ. ಒಂಥರ ಬೇರೆ ಊರಿಗೆ ಹೋಗಿ ಬಂದಂಗೆ ಆಗ್ತಾಯಿತ್ತು. ಹಾಗಾಗಿ ನಮ್ಮ ಇದನ್ನು ಹತ್ರ ಮ ನಿಯರೇ ಮನೆ ನೋಡಿದ್ದಾರೆ. ಹಾಗಾಗಿ ಅದನ್ನ ನೀಟಾಗಿ ಮೇಂಟೈನ್ ಮಾಡ್ಬೋದು ವಾಟರ್ ಪ್ಲ್ಯಾಂಟ್ನ. ನಮ್ಮ ಭಾವನವರು ಸಿರಿಗೆರೆಯಲ್ಲಿ ಇರ್ತಾರೆ. ಟೋಟಲ್ ಇವರು ಮೂರು ಜನ, ನನ್ನ ಹಸ್ಬೆಂಡು, ನಮ್ಮ ಮೈದುನ ಮತ್ತು ನಮ್ಮ ಭಾವನವರು. ನಾವು ಊರಲ್ಲಿ ದಾಳಿಂಬೆ ಈ ಥರ ಎಲ್ಲ ಬೆಳೀತಾ ಇದ್ದೀವಿ. ಅವರು ಅಗ್ರಿಕಲ್ಚರ್ ಮಾಡ್ತಾರೆ. ಇವರಿಬ್ಬರು ಪ್ಲ್ಯಾಂಟ್ ನೋಡ್ಕೊಳ್ಳೋದು ಮತ್ತು ಸರ್ವೆ ಮಾಡ್ತಾರೆ. ಹಾಗಾಗಿ ಹಾಗಾಗಿ ವಾಟ್ರ್ ಪ್ಲ್ಯಾಂಟ್ ಹತ್ರನೇ ಮನೆ ನೋಡಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬ ಟೀ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಟಿಫಿನ್ ಎಲ್ಲ ಏನೂ ಇಲ್ಲ.
ಆವಾಗಲೇ ಹೇಳಿದ್ನಲ್ಲ, ಇವರು ನಮ್ಮ ಮೈದುನ ಮತ್ತು ನಮ್ಮ ಸಿಸ್ಟರು, ಅಂದರೆ ನಮ್ಮ ಮೈದುನ ಹೆಂಡತಿ, ಅವರು ಬೆಳಿಗ್ಗೆ ಬೇಗ ಹೋಗಿ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ರೆಡಿ ಮಾಡಿದರು. ನಾಲ್ಕು ಗಂಟೆಗೆಲ್ಲ ಪಾಪ ಅವರು ಅಷ್ಟು ಬೇಗನೆ ಹೋಗಿದ್ದರು. ನಾವು ಮಕ್ಕಳಿಗೆಲ್ಲ ಸ್ವಲ್ಪ ಪ ಮಕ್ಕಳಿರೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಅವ್ರನ್ನೆಲ್ಲ ಸ್ನಾನ ಮಾಡಿಸಿ ಏನಾದರೂ ತಿನ್ನಿಸಿ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ಇವಾಗ ನೋಡಿ ಬಂತು ಮನೆ. ಬಟ್ ಕಾರ್ ಹೋಗೋಷ್ಟು ಜಾಗ ಅಂದರೆ ರಿಟ್ ಟರ್ನ್ ಮಾಡ್ಕೊಳಕ್ಕೆ ಬರಲಿಲ್ಲ. ಹಾಗಾಗಿ ಕಾರ್ನ ಆ ಕಡೆ ಮೇನ್ ರೋಡ್ಗೆ ನಿಲ್ಲಿಸಿ ಮನೆಗೆ ಹೋಗ್ತಾ ಇದ್ದೀವಿ. ನಾನು ನೋಡಿರಲಿಲ್ಲ ಮನೆನ. ನನ್ನ ಹಸ್ಬೆಂಡು ಮತ್ತು ಮೈದುನ ನೋಡ್ಕೊಂಬಂದಿದ್ರು ಮನೇನ. ಇವಾಗಲೇ ಫಸ್ಟ್ ಹೋಗ್ತಾ ಇರೋದು ಹೇಗಿದೆ ಅಂತ ನೋಡೋಕೆ. One B H K room ಅಂತ ಮನೆ ಅಂತೆ. ಅವರಿಬ್ಬರೆಲ್ಲ ಇರೋದು ನಡೆಯುತ್ತೆ. ನನ್ನ ಮಗಳು ತುಂಬ ತಲೆ ತಿಂತಾಳೆ ಅವ್ರ ಪಪ್ಪನ ಜೊತೆಗೆ. ಸಣ್ಣ ಮಗಳು ಮಾತ್ರ ಯಾರ ಹತ್ರನೂ ಹೋಗೋದೇ ಇಲ್ಲ. ನಾನಿರಬೇಕು, ಇಲ್ಲ ಅಂದರೆ ಅವ್ರ ಅಜ್ಜಿ ಇರಬೇಕು. ನಾನೇ ಎತ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇದೇ ಮನೆ ಫಸ್ಟ್ ಫ್ಲೋರಲ್ಲಿರೋದು. ಇವರು ಕೆಳಗಡೆ ಓನರ್ ಇದ್ದಾರಂತೆ. ಮನೆ ಏನೋ ಚೆನ್ನಾಗಿ ಕಾಣ್ತಿದೆ ಹೊರಗಡೆ, ಹೇಗಿದೆ ನೋಡಬೇಕು ಫಸ್ಟ್. ಇವಾಗ ಯೂಸ್ವಲಿ ಓನರ್ಗಳು ಕೆಳಗಡೆ ಇರ್ತಾರೆ ಮನೆ. ನಮಗೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಈ ಥರ ಬಾಡಿಗೆ ಕೊಡ್ತಾರೆ. ಇಲ್ಲೆಲ್ಲ ರಂಗೋಲಿ ಹಾಕಿದ್ದಾರೆ ನೋಡಿ, ಕೋಸಿಸು. ನನ್ನ ಮಗಳನ್ನ ಈಗ ಎತ್ಕೊಂಡ್ರು, ಅವಳು ಬಲ್ಗಾಲಿಡ್ಸಿ ಒಳಗಡೆ ಕಳಿಸ್ತಾ ಇದ್ದಾರೆ ನೋಡಿ ಹೇಗೆ ನಿಂತ್ಕೊಂಡಿದ್ದಾಳೆ. ಇದೆ ನೋಡಿ ಮನೆ, ಸಿಂಗಲ್ ಬೆಡ್ರೂಮು. ಈ ಕಡೆ ಸಿಂಕ್ ಅದು, ಈ ಕಡೆ ಗ್ಯಾಸ್ ಬಂಡೆ ಇದು. ಪೂಜೆ ಎಲ್ಲ ಮಾಡಿದ್ವಿ. ಹಾಲೆಲ್ಲ ಉಕ್ಸ್ ಹಾಲಿನ ಉಕ್ಸಿಲ್ಲ, ಅದೆಲ್ಲ ಪೂಜೆ ಎಲ್ಲ ಮಾ ಅಂದರೆ ರೆಡಿ ಮಾಡಿದ್ದಾರೆಲ್ಲ. ನೋಡಿ ಇವಾಗ ನಾನು ಶೋಕೇಸು ಇವೆಲ್ಲ ಪಾತ್ರೆ ಸಾಮಾನು ಅದು. ಇವಾಗ ನಾವು ಟೆರೆಸ್ ಮೇಲೆ ಏನಿದೆ ಅಂತ ಬಟ್ಟೆ ಒಗೆಯೋಕ್ಕೆ ಟೆರೆಸ್ ಮೇಲಿದೆ ಅಂತೆ. ಹಾಗಾಗಿ ನಾನು ನನ್ನ ಚಿಕ್ಕ ಮಗಳು, ಸಾರಿ ದೊಡ್ಡ ಮಗಳು ಮೇಲೆ ಟೆರೆಸ್ ಮೇಲ್ಗಡೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡು ಮತ್ತು ಮೈದುನ ಪ್ಲ್ಯಾಂಟಿಗೆ ಹೋದರು, ಅಲ್ಲೇನೋ ಕೆಲಸ ಇತ್ತಂತೆ. ನನ್ನ ಚಿಕ್ಕ ಮಗಳು ಮಲಗಿದ್ಲು, ಅವ್ರ ಚಿಕ್ಕ ಕಡೆ ಬಿಟ್ಟು ನಾವು ಟೆರೆಸ್ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಕೆಳಗಡೆ ಮೇಲಿಂದ ನೋಡ್ತಾ ಇದ್ದೀನಲ್ಲ, ಅದು ಪರವಾಗಿ ಮನೆ ಪರವಾಗಿಲ್ಲ, ಚೆನ್ನಾಗಿದೆ.
ಇಲ್ಲಿ ಏನೋ ಸೋಲಾರ್ ಕಣ್ಣಂಗೆ ಕಾಣ್ತೈತಿ. ಹಾಂ, ಸೋಲಾರ್ ಹಾಕ್ಸಿದ್ದಾರೆ. ಇಲ್ಲಿ ಬಟ್ಟೆ ಒಗೆಯೋದಿದೆ. ಹಾಂ, ಇದೆ ಬಟ್ಟೆ ಒಗೆಯೋದು. ಕಾಡ್ಗಲ್ಲೇ ಹಾಕಿದ್ದಾರೆ, ಬಟ್ ಇಲ್ಲಿ ಸೋಲಾರ್ ಹಾಕಿದ್ದಾರೆ ನೋಡಿ. ಹಾಂ, ಇಲ್ಲಿ ಸೋಲಾರ್ ಇದೆ. ಮನೆ ಪರವಾಗಿಲ್ಲ, ಚೆನ್ನಾಗಿದೆ ಮತ್ತು ಸ್ವಲ್ಪ ಪೀಸ್ಫುಲ್ ಇದೆ ಏರಿಯಾ ಎಲ್ಲ. ನಮ್ಮ ಪ್ಲ್ಯಾಂಟ್ ಕೂಡ ನಿಯರ್ ಆಗೋದೇ ನಮಗೆ ತುಂಬ ಬೆನಿಫಿಟ್ಟು, ವಾಕೇಬಲ್ ಡಿಸ್ಟೆನ್ಸ್ ಇದೆ ಅಲ್ಲ. ಹಾಗಾಗಿ ಸ್ವಲ್ಪ ಏನೋ ಒಂದು ಎರಡು ನಿಮಿಷ ಆಗಿಲ್ಲ ಟೆರೆಸ್ ಮೇಲೆ ಬಂದು, ಆಗಲೇ ನನ್ನ ಮಗಳು ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಲು. ನೋಡಿ ಫಾಸ್ಟಾಗಿ ಹೋಗ್ತಾಯಿದ್ವಿ ಮತ್ತೆ ಮನೆಗೆ. ಅವಳು ಒಂದು ನಿಮಿ ತುಂಬ ತುಂಬ ಹೊತ್ತು ಮಲಗೋದೇ ಇಲ್ಲ ಅವಳು. ಒಂದು ಜೋಳಿಗೆ ಎಲ್ಲ ಹಾಕಿದರೆ ಒಂದು ಹಾಫ್ ಆ್ಯನ್ ಅವರ್ ಮಲಗಬೇಕಾದ್ರೆ ಜಾಸ್ತಿ. ನೋಡಿ ಎದ್ಬಿಟ್ಟಿದ್ದಾಳೆ, ಎಷ್ಟು ಸಮಾಧಾನ ಮಾಡಿದ್ರು ಅಳ್ತಾ ಇದ್ದಾಳೆ. ಹಾಗಾಗಿ ಹಂಗೆ ಬಂದ್ವಿ ಕೆಳಗಡೆ. ಮತ್ತು ಟಿಫಿನ್ನ ತಂದುಬಿಟ್ರು, ಟೈಮ್ ಆಗಿತ್ತಲ್ಲ, ಹಾಗಾಗಿ ಹೊರಗಡೆಯಿಂದನೇ ತರಿಸಿದ್ವಿ ಟಿಫಿನ್ ಎಲ್ಲ, ಹೊರಗಡೆಯಿಂದನೇ ತಂದ್ವಿ. ಟಿಫಿನ್ ಎಲ್ಲ ಮಾಡಿಕೊಂಡು ನಮ್ಮ ಹಸ್ಬೆಂಡು ಮತ್ತು ಏನೋ ಕೆಲ್ಸಕ್ಕೆ ಬಳ್ಳಾರಿಗೆ ಹೋಗ್ತಾಯಿದ್ರು. ಹಾಗಾಗಿ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಎಲ್ಲ ಡಿಸ್ಪ್ಯಾಚ್ ಮಾಡ್ಕೊಂಡು ಅಂತಾರಲ್ಲ ಹಾಗೆ ಮನೆ ಕಾರ್ ಹತ್ರ ಹೋಗ್ತಾಯಿದ್ದೀವಿ. ನಂದು ಮೊನ್ನೆ ಒಂದು ಬ್ಲಾಗ್ ಮಾಡಿದ್ನಲ್ಲ ಸ್ಯಾರಿ ತೊಗೊಂಡೆ ಅಂತ, ಅವತ್ತು ಬ್ಲೌಸ್ ಹೊಲ್ಸೋಕ್ಕೆ ಅಂತ ಹೋಗಿದ್ವಿ. ಟೈಲರ್ ಇರಲಿಲ್ಲ, ಅದು tailor shop cum beauty parlour. ಅವತ್ತಿರಲಿಲ್ಲ, ಕೇಳಿದೆ ಇವತ್ತು ಇದ್ದೀರಾ ಅಂತ, ಹಾಂ ಇದೀವಿ ಬನ್ನಿ ಅಂತ ಹೇಳಿದ್ರು. ಟೆನ್ ಓ ಕ್ಲಾಕಿಗೆ ಇಲ್ಲಿ ಇರ್ತೀವಿ ಅಂತ ಹೇಳಿದರು. ಹಾಗಾಗಿ ಆನ್ the way ಬರುತ್ತೆ ನಮ್ಮ ಮನೆ ಮತ್ತು ಪ್ಲಾ ಈ ಮನೆ ಮಧ್ಯೆ ಅದು ಸ್ವಲ್ಪ ಸ್ಟಿಚ್ ಮಾಡ್ಸೋಕೆ ಕೊಟ್ಟೋದ್ರೆ ಆಯಿತು ಅಂತ ಹಾಗೆ ಅಂದ್ಕೊಂಡ್ವಿ. ಸರ್ ನನ್ನ ಹಸ್ಬೆಂಡ್ ಕೇಳಿದೆ, ಆಯ್ತು ಕೊಟ್ಟೋಗೋಣ ಅಂತ ಹೇಳಿದ್ರು. ಯಾಕಂದರೆ ಸ್ವಲ್ಪ ಬಿಸಿ ಇರ್ತಾರಲ್ಲ, ಮತ್ತು ಟೈಮ್ ಆಗಿಬಿಡುತ್ತೇನೋ ಅಂತ ಕೇಳಿದೆ. ಇಲ್ಲ ನಡೆಯುತ್ತೆ ಅಂತ ಹೇಳಿದರು. ಸರಿ ಅಂತ ಹೇಳಿ ಹೋಗ್ತಾಯಿದ್ದೀವಿ ನೋಡಿ ಇವಾಗ.
ನಮ್ಮ ಗಂಗಾವತಿದು ಬ ಭತ್ತದ ನಾಡು ಅಂತಲೇ ಫೇಮಸ್ ಆಗಿದೆ. ಇಲ್ಲಿ ತುಂಬ ಭತ್ತದ ಏನು ಮಿಲ್ಗಳು ಮತ್ತು ಅವೆಲ್ಲ ಅದೇ ನೋಡಿ ಕಾಣಿಸ್ತಾ ಇದೆಯಲ್ಲ. ಮತ್ತು ನಮ್ಮ ತಾಲೂಕಲ್ಲಿ ಮತ್ತು ತುಂಬ ರೈಸ್ ಮಿಲ್ಗಳಿವೆ. ಮತ್ತು ನೀರಾವರಿ ಜಾಸ್ತಿ ಇದೆ, ತುಂಗಭದ್ರಾ ನದಿ ನೀರು ಕೆನಾಲ್ ಇಲ್ಲಿ ಬರುತ್ತಲ್ಲ, ಹಾಗಾಗಿ ಯಾವಾಗಲೂ ಬೆಳೆ ಚೆನ್ನಾಗಿರುತ್ತೆ. ನನ್ನ ಮಗಳು ನೋಡಿ ಯಾಕೋ ಇವತ್ತು ಅವ್ರ ಪಪ್ಪನ ಕಡೆ ಸುಮ್ಮನೆ ಕೂತ್ಕೊಂಡಿದ್ದಾಳೆ, ಯಾವಾಗಲೂ ನನಗೆ ಅಂಟ್ಕೊಂಡ್ಬಿಟ್ಟಿರ್ತಾಳೆ. ಇವತ್ತದು ಸುಮ್ಮನೆ ಅದು ವೆಹಿಕಲ್ಸು ಅದು ಇದು ಹೊರಗಡೆ ಬಂದಿದ್ದೀವಲ್ಲ ಅದು ನೋಡ್ಕೊಳ್ತಾ ಸುಮ್ಮನೆ ಇದ್ದಾಳೆ. ಪಾಪ ನನ್ನ ಹಸ್ಬೆಂಡ್ಗೂ ಕೈ ಸ್ವಲ್ಪ ಫ್ರ್ಯಾಕ್ಚರ್ ಆಗಿ ಜಾಸ್ತಿ ಎತ್ಕೊಳ್ಳೋಕೆ ಆಗ್ತಾಯಿಲ್ಲ.
ಒಂದೇ ಕಡೆ ಜಾಸ್ತಿ ಭಾರ ಹಾಕಿ ಎತ್ಕೊಳ್ತಾರೆ ಹುಡುಗಿನ, ಪಾಪುನ. ಹೋಗ್ತೀನಿ ಹೋಗ್ತೀನಿ ಅಂತ ಅಂದ್ಲು ಇವತ್ತು ಯಾಕೆ ಅವ್ರ ಪಪ್ಪನ ಕಡೆ, ಸರಿ ಅಂತ ಕೊಟ್ಟಿದ್ದೆ. ಮುಂದೆನೇ ಕೂತ್ಕೊಂಡು ಅದರ ಒಂದು ಹತ್ತು ನಿಮಿಷ ರಿಲೀಫು. ಯಾವಾಗಲೂ ಎತ್ಕೊಂಡೇ ಇರಬೇಕು, ಎತ್ಕೊಂಡೇ ಕೆಲಸ ಮಾಡಬೇಕು. ಆ ಥರ ಒಂದು ನಿಮಿಷ ಕಣ್ಮರೆ ಆದರೆ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಮಕ್ಕಳು ಯಾವಾಗ ದೊಡ್ಡವ್ರು ಆಗ್ಬಿಡ್ತಾರೋ ಅಂತ ಅನಿಸ್ಬಿಡುತ್ತೆ. ಏನು ಕೆಲಸನೇ ಫಾಸ್ಟಾಗಿ ಮಾಡೋಕ್ಕೆ ಆಗೋದಿಲ್ಲ. ಏನಾದರೂ ಸ್ವಲ್ಪ ಒಲೆ ಮುಂದೆ ಅಡುಗೆ ಮನೇಲಿದ್ದರೆ ಮಾತ್ರ ಅವಳನ್ನ ಸ್ವಲ್ಪ ಇಲ್ಲಿ ಹಾಲಲ್ಲಿ ಮಲಗಿಸಿ ಕೆಲಸ ಮಾಡ್ತಿರ್ತೀನಿ. ಇಲ್ಲಾಂದರೆ ಕಸ ಹೊಡೆಯೋದು, ಎತ್ಕೊಂಡೆ ಕಸ ಹೊಡೆಯೋದು ಆ ಥರ ಮಾಡ್ತ ಆ ಥರ ಆಗುತ್ತೆ. ಇವಾಗಿನ ಮಕ್ಳ ಕೈ ಮತ್ತು ನಿದ್ದೆನೂ ತುಂಬ ಕಡಿಮೆ ಅವಳದು. ಒಂದು ಒಂದು ತಾಸು ಮಲ್ಕೊಂಡಿದ್ದೇ ಇಲ್ಲ, ಒಂದು ಹಾಫ್ ಆ್ಯನ್ ಅವರ್ ಮಲ್ಕೊಂಡ್ರೆ ಜಾಸ್ತಿ. ಅಷ್ಟರಲ್ಲೇ ಬೇಗ ಬೇಗ ಮಾಡ್ಕೋಬೇಕು ಕೆಲಸ, ಆ ಥರ ಆಗಿದೆ. ಟೈಲರ್ ಶಾಪ್ ಅಂತ ಹೇಳಿದ್ನಲ್ಲ, ಬ್ಯೂಟಿ ಪಾರ್ಲರ್ ಇತ್ತು, ಮತ್ತು ಅಲ್ಲೇ ಸ್ಟಿಚ್ ಕೂಡ ಮಾಡ್ತಾರೆ. ಇವ್ರು ಮುಂಚಿಂದನೂ ನಾವು ಗಂಗಾವತಿ ಬಂದಾಗಿಂದನೂ ಇಲ್ಲೇ ಹಾಕ್ತಾ ಇರೋದು ಬಟ್ಟೆಗಳನ್ನ, ಹಾಗಾಗಿ ಪರಿಚಯ ಇದ್ದಾರೆ. ಯಾಕೋ ಇದ್ದಾರೋ ಇಲ್ವೋ ನೋಡಬೇಕು. ಅವ್ರ ಸಿಸ್ಟರ್ ಇರ್ತೀನಿ ಅಂತ ಹೇಳಿದ್ರಂತೆ, ಇದ್ದಾರೆ. ಸ್ಟಿಚ್ ಬ್ಲೌಸ್ ಸ್ಟಿಚ್ ಮಾಡ್ಸೋಕೆ ಕೊಟ್ಟು ಬಂದ್ವಿ ಕೆಳಗಡೆ. ಏನೋ ಡ್ರೈವಿಂಗ್ ಮಾಡ್ತಿದ್ದಾಳೇನೋ, ಯಾವುದು ಇದ್ರೂ ಬಾಯಿಗೆ ಇಡ್ತಾಳೆ. ಅದು ನೋಡಿ ಅದನ್ನ ಸ್ಟೇರಿಂಗ್ ಹೆಂಗೆ ಇದು ಮಾಡ್ತಾ ಇದ್ದಾಳೆ ಅಂದರೆ ಅದಕ್ಕೆ ಬಾಯಿ ಹಚ್ಚೋಕ್ಕೆ ಹೋಗ್ತಾಳೆ. ಹ್ಞೂ ಈಗ ಅವ್ರ ಪಪ್ಪನ ಹತ್ರ ಬಂದ್ಲು ನೋಡಿ. ಹಾಗೆ ಏನೋ ಹೊರಗಡೆ ನೋಡ್ತಾ ಕುತ್ಕೊಂಡ್ಬಿಡ್ತಾಳೆ. ಏನೋ ಯಾಕೋ ನಂದು ನೆನಪಾಗಿಲ್ಲ ಅವಳಿಗೆ, ಇಲ್ಲಾಂದರೆ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ನನ್ನ ದೊಡ್ಡ ಮಗಳಿಗೆ ಕೂಡ ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿದೆ, ಅದೇ ರಿಲೀಫು. ಒಂದು ನಿಯರ್ಲಿ ತಿಂಗಳಾಗಿತ್ತು ಪಾಪ, ಹುಷಾರೇ ಇರಲಿಲ್ಲ, ಇವಾಗ ಪರವಾಗಿಲ್ಲ. ಹಾಗಾಗಿ ಹಬ್ಬನ ಸ್ವಲ್ಪ ಖುಷಿಯಿಂದ ಮಾಡ್ಬೋದು. ಬರೀ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಅಂತ ಚೇ ಕರ್ಕೊಂಡು ಓಡಾಡ್ತಿದ್ವಿ ಪಾಪ ಅವಳನ್ನ. ಎಲ್ಲ ಇವಾಗ ಚೆನ್ನಾಗಾಗಿದ್ದಾಳೆ, ವೀಕ್ ಆಗಿದ್ದಾಳೆ ಬಟ್ಟು ಹುಷಾರಾಗಿದ್ದಾಳೆ, ಅದು ಒಂದು ಸಮಾಧಾನ. ಈಗ ನೋಡಿ, ನಾನು ನೋಡಿದ್ಲು ಬರ್ತೀನಿ ಅಂದ್ಲು, ಪಾಪನ ಎತ್ಕೊಂಡು ಕೂತ್ಕೊಂಡೆ. ಮನೆ ಬಂತು. ಅವಳನ್ನ ಅವ್ರ ಪಪ್ಪನ ಕಡೆ ಹೋಗಂತಂದರೆ ಹೋಗ್ತಾ ಇಲ್ಲ, ಸ್ಟೆಪ್ ಹತ್ತಬೇಕಲ್ಲ, ಫಸ್ಟ್ ಫ್ಲೋರಲ್ಲಿರೋದು ಮನೆ. ಪಾಪನ ಎತ್ಕೊಂಡು ಸಾಕಾಗ್ಬಿಡುತ್ತೆ. ಪಾಪ ಅವ್ರ ಪಪ್ಪ ಬ ಕರೀತರು, ಎತ್ಕೊಳ್ತೀನಿ ಅಂತ ಅಳ್ತಾ ಇದ್ಲು. ಹಾಗಾಗಿ ಹಾಲು ದಾರಿಲಿ ಮನೇಲಿ ಹಾಲು ತೊಗೊಂಡಿದ್ದಿಲ್ಲ, ಬೆಳಗ್ಗೆ ಅವಸರದಲ್ಲಿ ಹಾಗೆ ಹೋದ್ವಿ. ಇಲ್ಲಿ ಚಿಕ್ಕ ಮ ದೊಡ್ಡ ಮಗಳು ಇಟ್ಕೊಂಡಿದ್ದಾಳಲ್ಲ ಹಾಲು ಪ್ಯಾಕೆಟ್, ಅದು ಅವಳು ಹಾಲು ತೊಗೊಂಡು ಹೋಗ್ತಾ ಇದ್ದಾಳೆ. ನಾನು ಮಗಳನ್ನ ಎತ್ಕೊಂಡು ವೀಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ ನೋಡಿ.
ಇವ್ರ ಪಪ್ಪ ಅಲ್ಲಿ ಸ್ವಲ್ಪ ಹಿಂದೆ ಬರ್ತಾ ಇದ್ದಾರೆ, ಹಾಗಾಗಿ ಕೈ ನೋವಾಯ್ತು ಎತ್ಕೊಂಡು ಸ್ವಿಂಗಲ್ಲಿ ಕೂಡ್ಸಿದ್ದೀನಿ. ನಿದ್ದೆ ಬಂದುಬಿಟ್ಟಿದೆ ಫುಲ್ ಪಾಪ. ಇನ್ನೊಂದು ಸ್ವಲ್ಪ ತೂಗಿದ್ರೆ ಮಲ್ಕೊಂಡೇ ಬಿಡ್ತಲು. ಫುಲ್ ಡಲ್ಲಿದ್ದಾಳೆ ನೋಡಿ, ಫುಲ್ ಮಲ್ಕೊತಿದ್ದಾಳೆ. ಮತ್ತೆ ಸ್ವಲ್ಪ ಹೊಟ್ಟೆಗೆ ಏನಾದರೂ ಕೊಟ್ಟು ಮಲಗಿಸಿದ್ರಾಯ್ತು ಅಂತ ಹೇಳಿ ಬೆಳಗ್ಗೆ ಬೇಗ ಎದ್ಬಿಟ್ಟಿದ್ಲು. ಅವ್ರ ಪಪ್ಪ ಬಂದರು. ಇವಾಗ ಒಳಗೋಗಿ ಮಲಗಿಸ್ತೀನಿ. ನನ್ನ ವೀಡಿಯೋನ ನೋಡಿ ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ subscribe ಮಾಡಿ, ಹೆಲ್ಪ್ ಆಗುತ್ತೆ. ನನ್ನ ದೊಡ್ಡ ಮಗಳು ನೋಡಿ ಫೋಟೋ ಅಲ್ಲಿ ಟೆರೆಸ್ ಮೇಲೆ ಹೋಗಿದ್ಲು, ಫೋಟೋ ತಗೊಂಡ್ಲು. ಇವಳು ಇವಳು ಈ ಥರ ಚಿಕ್ಕ ಮಗಳು ಅಲ್ಲಿ ಸ್ಟೇರಿಂಗ್ ಮೇಲೆ ಇರೋದನ್ನ ಫೋಟೋ ತಗೊಂಡು, ಇವಳು ಕಾರಲ್ಲಿರೋದು ಹೀಗೆ ಫೋಟೋ ತೊಗೊಂಡ್ವಿ. ವಿಡಿಯೋ ನೋಡೋದಕ್ಕೆ thanks. Full video ನೋಡಿ subscribe ಮಾಡಿ. Thank you.